ಮುದ್ದೇಬಿಹಾಳದ BAS ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಭಾಷೆ ಅಭಿಮಾನವನ್ನು ಹುಟ್ಟಿಸುವಲ್ಲಿ ಶಿಕ್ಷಣ ಕ್ಷೇತ್ರದ ಜವಾಬ್ದಾರಿ ಹೆಚ್ಚಿನದಾಗಿದೆ. ಇಂತಹ ಕ್ಷೇತ್ರದಲ್ಲಿ ಹುಟ್ಟಿಕೊಂಡಿರುವ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇಂತಹ ಜವಾಬ್ದಾರಿಯನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳಲ್ಲಿ ಕನ್ನಡ ಭಾಷೆ, ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸುವಂತಾಗಬೇಕು ಎಂದು ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರು ಹೇಳಿದರು. ಪಟ್ಟಣದ ಹಡಲಗೇರಿ ವ್ಯಾಪ್ತಿಯ BAS ಇಂಟರ್ನ್ಯಾಷನಲ್ ಶಾಲೆಯಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದೆ ರಾಜ್ಯೋತ್ಸವದ ಕಾರ್ಯಕ್ರಮಗಳನ್ನು ರಾಜಧಾನಿಗಳಂತಹ ನಗರಗಳಲ್ಲಿ ನಾವೆಲ್ಲರೂ ನೋಡುತ್ತಿದ್ದೆವು. ಆದರೆ ಅದೇ ರೀತಿಯಲ್ಲಿ ಮುದ್ದೇಬಿಹಾಳ ಪಟ್ಟಣದ ಜನತೆಗೆ ಇಂತಹ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡುವಂತೆ ಇಲ್ಲಿನ BAS ಶಾಲೆ ಕಾರ್ಯನಿರ್ವಹಿಸುತ್ತಿದ್ದು ಹೆಮ್ಮೆಯ ವಿಷಯವಾಗಿದೆ. ಶಾಲೆಯು ಆಂಗ್ಲ ಮಾಧ್ಯಮವಾಗಿದ್ದರೂ ನಮ್ಮ ಕನ್ನಡದ ಬಗ್ಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವಂತಹ ಕೆಲಸ ಹೆಮ್ಮೆ ಎನಿಸುತ್ತದೆ ಎಂದು ಹೇಳಿದರು. ಆಧುನಿಕ ದಿನಗಳಲ್ಲಿ ಉನ್ನತ ಮಟ್ಟದ ಶಿಕ್ಷಣದ ಜೊತೆಗೆ ನಮ್ಮ ಕನ್ನಡದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿರುವ BAS ಶಾಲೆಯ ಆಡಳಿತ ಮಂಡಳಿ ಇನ್ನಿತರ ಆಂಗ್ಲ ಮಾಧ್ಯಮ ಶಾಲೆಗೆ ಮಾದರಿಯಾಗಿದೆ. ಇಂತಹ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವುದು ಇಲ್ಲಿನ ವಿದ್ಯಾರ್ಥಿಗಳ ಜವಾಬ್ದಾರಿಯೂ ಆಗಿದೆ. ಹಾಗಂತ ವಲಯ ಅರಣ್ಯಾಧಿಕಾರಿಗಳು ಬಸನಗೌಡ ಬಿರಾದಾರ್ ಹೇಳಿದರು. ಇನ್ನು ಸಂಸ್ಥೆಯ ಕಾರ್ಯದರ್ಶಿ ಸುಮಂಗಲ ಬಿರಾದಾರ್, ಮುಖ್ಯ ಅತಿಥಿಯಾಗಿದ್ದ ಶಿವನಗೌಡ ಬಿರಾದಾರ್ ಕೂಡ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಆಡಳಿತಾಧಿಕಾರಿ ಪ್ರಭುಗೌಡ ಬಿರಾದಾರ್ ಕೂಡ ಮಾತನಾಡಿದರು. ಇದೇ ವೇಳೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಲ್ಲಿ ನೀಲಿ, ಕೆಂಪು, ಹಳದಿ ಹಾಗೂ ಹಸಿರು ಬಣ್ಣಗಳ ನಾಲ್ಕು ತಂಡಗಳನ್ನು ರಚಿಸಿ ಆಯಾ ತಂಡಕ್ಕೆ ಶಾಲೆಯ ಒಂದೊಂದು ಜವಾಬ್ದಾರಿಯನ್ನು ಪ್ರಾಂಶುಪಾಲರಾದ ಕುಮಾರಿ ರಿಷಿಕಾ ನಾಯಕ್ ಒದಗಿಸಿದರು. ಶಿಕ್ಷಕರಾದ ವಿನಯ್ ಪಾಟೀಲ್ ಸ್ವಾಗತಿಸಿದರು. ಕುಮಾರಿ ಭಾಗ್ಯಶ್ರೀ ಹಾಗೂ ಕುಮಾರಿ ರೇಷ್ಮಾ ಅವರು ನಿರೂಪಿಸಿದರು. ಸೀತಾರಾಮ್ ಲಮಾಣಿ ಅವರು ವಂದಿಸಿದರು.
Coming to all the dignitaries for this function. Young plant will require our collective care and nourishment to flourish. We request all the dignitaries to come forward and inaugurate this function by watering the plant. So please.
ಶಶಿಗೆ ನೀರು ಎರಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕೆಂದು ಅತಿಥಿ ಮೋಹನ್ ಅವರನ್ನ ವಿನಂತಿಸಿಕೊಳ್ಳುತ್ತೇನೆ.
Students, please give a big round of applause to this.
ಬೆಳಕಿಗಿಂತ ಶ್ರೇಷ್ಠವಾದದ್ದು ಬೆಳವಣಿಗೆ. ಇಂದು ನಾವು ದೀಪ ಹಚ್ಚುವ ಬದಲಿಗೆ ಜೀವದ ಸಂಕೇತವಾದ ಸಸ್ಯಕ್ಕೆ ನೀರನ್ನ ಅಂದ್ರೆ ಎರೆಯುತ್ತಿದ್ದೇವೆ. ಈ ಸಸ್ಯದಂತೆ ನಮ್ಮ ಕನ್ನಡದ ಸಂಸ್ಕೃತಿಯು ಸದಾ ಹಸಿರಾಗಿರಲಿ.
ನಾನು ಕನ್ನಡವಾಗಿರಬೇಕು, ನೆಲಜಲದ ಸಂಸ್ಕೃತಿ ಆಗಿರಬೇಕು. ಇವತ್ತು ಅಮೆರಿಕ ದೇಶದಲ್ಲಿ ಕೂಡ ಹೊರನಾಡು ಕನ್ನಡಿಗರು ಅಂತ ಹೇಳಿ, ಇವತ್ತು ಗಡಿನಾಡು ಕನ್ನಡಿಗರು ಅಂತೇಳಿ, ಇವತ್ತು ಅಷ್ಟೊಂದು ವಿಭಿನ್ನತೆಯಲ್ಲಿ ಕೂಡ ಏಕತೆಯನ್ನು ಮೆರೀತಕ್ಕಂಥ ಒಂದು ಏಕೈಕ ರಾಜ್ಯ ಅಂದ್ರೆ ನಮ್ಮ ಕರ್ನಾಟಕ, ಕನ್ನಡ ನಾಡು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಇಬ್ಬರು ಗೆಸ್ಟ್ಗಳನ್ನ ನಾವು ಆಯ್ಕೆ ಮಾಡಿದ್ವಿ. ಒಂದು ಕಾನೂನಿನ ರಕ್ಷಕರು, ಇನ್ನೊಂದು ಜೀವರಕ್ಷಕರು. ಜೀವರಕ್ಷಕರಂದ್ರೆ ನಾವು ನೀವೆಲ್ಲರೂ ಒಂದು ಸುಂದರವಾದ ಗಾಳಿಯನ್ನ, ಒಂದು ಆಕ್ಸಿಜನ್ ಅನ್ನ ತೆಗೆದುಕೊಳ್ಬೇಕಾದ್ರೆ ಇವತ್ತು ಪರಿಸರ, ಕಾಡು ಮುಖ್ಯ. ಅದರ ರಕ್ಷಕರು ಇವತ್ತು ಯಾರಂದ್ರೆ ಶ್ರೀಯುತ ಬಸನಗೌಡ ಬಿರಾದರ್ ಸರ್ ಅವ್ರು ಬಂದಿದ್ದಾರೆ. ಇವತ್ತು ನಮ್ಗೆಲ್ಲ ಸಾಕಷ್ಟು ಗಿಡಗಳು ಕಾಣಿಸ್ತಾ ಇದೆಯಲ್ಲ, ಅದೆಲ್ಲದಕ್ಕೂ ಮಾರ್ಗದರ್ಶಕರು ಅವರೇ ಆಗಿದ್ದಾರೆ. ನಮ್ಮ ಶಾಲೆ ರಾಜ್ಯ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದು ಸುಂದರವಾದ ಉದ್ಯಾನವನವನ್ನ ಮಾಡಬೇಕು ಅನ್ನೋದು ನಮ್ಮ ಸಂಸ್ಥೆಯ ಅಧ್ಯಕ್ಷರದು, ನಮ್ಮ ಸಂಸ್ಥೆ ಆಡಳಿತ ಮಂಡಳಿಯ ಕನಸಾಗಿದೆ. ಸರ್, ಎಲ್ಲಿವರೆಗೆ ನಮ್ಮ ತಾಲೂಕಿನಲ್ಲಿ ಸರ್ವಿಸ್ ಮಾಡ್ತಿರೋ ಅಲ್ಲಿವರೆಗೆ ನಿಮ್ಮ ಸಹಕಾರ ಬೇಕಂತೇಳಿ ಮತ್ತೆ ಮತ್ತೆ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದೇ ರೀತಿಯಾಗಿ ತಿಪ್ಪಾರೆಡ್ಡಿ ಸರ್, ನಮ್ಮ ಸಲ್ಮಾನ್ ಸರ್ ಅಂದ್ರು, ಸರ್ ನಾನು ಒಂದು 6 ಮಂತ್ ಬ್ಯಾಕ್ ನಾನೊಂದು ಯೂಟ್ಯೂಬಲ್ಲಿ ನೋಡಿದೆ ಸರ್, ಎಂಥ ನಾಲೆಜ್ ಇದೆ ಸರ್, ಏನು ಕಮಾಂಡ್ ಸರ್ ಅವ್ರದ್ದು ಅಂದ್ರು. ಎಲ್ಲಿ ಸರ್, ಎಲ್ಲಿ ನೋಡಿದ್ರಿ ಅಂತಂದೆ. ಏ ಯೂಟ್ಯೂಬಲ್ಲಿ ನೋಡಿದೆ ಸರ್, ಅದು ಯಾವುದೋ ಪೊಲಿಟಿಕಲ್ಗೆ ಫುಲ್ ಲೆಫ್ಟ್ ರೈಟ್ ತೊಗೊಂಡಿದ್ರು ನೋಡ್ರಿ ಸರ್ ಅವ್ರು ಇವಾಗಲೇ. ಸರ್ ಇವರೇ ನೋಡಿ ಸರ್, ಸಂಜಯ್ ತಿಪ್ಪಾರೆಡ್ಡಿ ಸರ್ ಅಂತ ಹೇಳಿದೆ. ಸೊ ಅಷ್ಟು ಕಾನೂನಿನ ಬಗ್ಗೆ ಅಷ್ಟು ಜ್ಞಾನ ಇರ್ತಕ್ಕಂಥ, ಅತಿ ಚಿಕ್ಕ ವಯಸ್ಸಿನಲ್ಲೇ ಉನ್ನತ ಸ್ಥಾನಗಳು ಪಡೆದುಕೊಂಡಿರ್ತಕ್ಕಂಥ 7 ನಕ್ಷತ್ರಗಳು ನಿಮ್ಗೆಲ್ಲರಿಗೂ ಸ್ಫೂರ್ತಿ ಆಗಲಿ ಅಂತ ಹೇಳ್ತಾ, ಇಲ್ಲಿವರೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರೋ ತಮ್ಮೆಲ್ಲರಿಗೆ ವಂಚಿತ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವಕಾಶ ಮಾಡಿಕೊಟ್ರಿ. ಆಲ್ಮೋಸ್ಟ್ ಇಲ್ಲಿ ಭಯಂಕರ ಬಿಸಿಲೈತೆ. ಆ್ಯಕ್ಚುಲಿ ನೆಕ್ಸ್ಟ್ ಬಂದಾಗ ನಾ ಒಂದ್ಸಲ ಕ್ಲಿಯರ್ ಮಾತಾಡ್ತೀನಿ. ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮ ಏನೋ ಇದಾವೆ. ಈಗ 4 ತಂಡಗಳು ಮಾಡಿದಾರೆ, ರೆಡ್ಡು, ಯೆಲ್ಲೋ, ಬ್ಲೂ ಮತ್ತು ಗ್ರೀನ್ ಅಂತೇಳಿ. ಇದೊಂಥರ ಅದ್ಭುತ ಯೋಜನೆ. ನಾನು 10 ವರ್ಷದ ಹಿಂದ್ಗಡೆ ಇದನ್ನ ಬೆಂಗಳೂರಲ್ಲಿ ನಾನು ಇದ್ದಾಗ, ನನ್ನ ಸರ್ವಿಸಲ್ಲಿದ್ದಾಗ ನೋಡಿದೆ. ಎಲ್ಲ ಮಕ್ಕಳನ್ನ, ಎಲ್ಲ ತರಗತಿಯವ್ರನ್ನೆಲ್ಲ ಸೇರಿಸಿ ಮಾಡುವಂಥದ್ದು ಒಂದು ಮುಂದಿನ ಕಾರ್ಯಕ್ರಮ. ಈ ಸಂಸ್ಥೆಯಿಂದ ಈ ಕನ್ನಡ ಭಾಷಾಭಿಮಾನ ಹಿಂಗೆ ಬೆಳೀಲಿ ಅಂತ ಹಾರೈಸ್ತೀನಿ. ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗಲಿ. ನನ್ನ ಕರೆಸಿ ಒಂದೆರಡು ಮಾತನಾಡಕ್ಕೆ ಅವಕಾಶ ಕೊಟ್ಟು ವೇದಿಕೆ ಜೊತೆ ಹಂಚಿಕೊಳ್ತಾ ಎಲ್ಲ ಈ ಸಂಸ್ಥೆಯ ಹಿರಿಯರಿಗೂ ಮುಖ್ಯಸ್ಥರಿಗೆಲ್ಲರೂ ವಂದಿಸಿ ಮಾತು ಮುಗಿಸ್ತೀನಿ. Thank you.
ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ರಾಜ್ಯದ ಬಗ್ಗೆ ಮಾತನಾಡಿದಂತಹ ಸರ್ಗೆ ಧನ್ಯವಾದಗಳು. BAS ಶಾಲೆಯ ಹೆಮ್ಮೆಯ ಮಾರ್ಗದರ್ಶಕರಾದಂತಹ ಶಿವನಗೌಡ ಬಿರಾದರ್ ಸರ್ ಅವರಿಂದ ಒಂದೆರಡು ಹಿತನುಡಿಗಳು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ಆತ್ಮೀಯ ಸಾಹೇಬರಾದಂತಹ ಸಂಜಯ್ ತಿಪ್ಪಾರೆಡ್ಡಿ ಸಾಹೇಬರು, ಅದೇ ರೀತಿಯಾದಂತಹ ಬಸನಗೌಡ ಬಿರಾದರ್ ಸಾಹೇಬರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ನಾನು ಯಾವುದೇ ಮುನ್ಸೂಚನೆ ಇಲ್ಲದೆ ಏಕಾಏಕಿ ಅವರಿಗೆ ನಿನ್ನೆನೇ ಸರ್ ನೀವು ಬರ್ಬೇಕಂತ ಕೇಳಿದಾಗ ಅವ್ರು ನಮ್ಮ ಸ್ಕೂಲ್ಗೆ ಆಯ್ತು ರೀ ನಾನು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ತಾವು ಇಬ್ಬರು ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಸರ್. ತಮ್ಮ ಮಾರ್ಗದರ್ಶನ, ತಮ್ಮ ಹಿತನುಡಿ ಯಾವಾಗಲೂ ನಮ್ಮ ಸ್ಕೂಲ್ ಮ್ಯಾಗ ಇರಲಿ ಅಂತೇಳಿ ತಾವ್ರಲ್ಲಿ ವಿನಂತಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಪ್ರಾಚಾರ್ಯರು ಹಾಗೂ ಉಪಪ್ರಾಚಾರ್ಯರು ಹಾಗೂ ಆಡಳಿತಾಧಿಕಾರಿಗಳು ಇವತ್ತಿನ ಶೈಕ್ಷಣಿಕ ವರ್ಷದ ಹೌಸಸ್ಗಳ ಬಗ್ಗೆ ಹೇಳಿದಾಗ ಸರ್ ಈ ಥರ ಮಾಡ್ಬೇಕಂದ್ರು. ಆಯಿತು, ನವೆಂಬರ್ 1ನೇ ತಾರೀಕಿನ ದಿನ ಈ ರಾಜ್ಯೋತ್ಸವ ದಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಸರ್ ಅಂದಾಗ ಅವರ ಮಾರ್ಗದರ್ಶನದಂತೆ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸುವ ಸಲುವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತಹ ಈ ಹೌಸಸ್ಗಳ ಬಗ್ಗೆ ಪರಿಕಲ್ಪನೆಗಳ ಮಕ್ಕಳಿಗೆ ಬರಲಿ ಮತ್ತು ನಮ್ಮ ಶಾಲೆಯಲ್ಲಿ ಮಕ್ಕಳು ಈ ಹೌಸಸ್ಗಳ ಬಗ್ಗೆ ತಿಳ್ಕೊಂಡು ಅವರ ಕೆಲಸ ಕಾರ್ಯಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ನಿರ್ವಹಿಸಲಿ ಮತ್ತು ನಮ್ಮ ಶಾಲೆಯಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆಗಳನ್ನು ಬೆಳೆಸಿ ಉತ್ತಮ ಶಿಕ್ಷಣವನ್ನು ಪಡೆದುಕೊಳ್ಳಲಿ. ಹಾಗೆ ನಮ್ಮ ಎಲ್ಲ ಶಿಕ್ಷಕರು ಉತ್ತಮ ರೀತಿಯಿಂದ ಕೆಲಸ ಮಾಡಿ ನಮ್ಮ ಶಾಲೆಗೆ ಹೆಸರು ತರ್ತಾ ಇದ್ದಾರೆ. ತಾವು ಎಲ್ಲ ವಿದ್ಯಾರ್ಥಿಗಳು ಅವರೊಂದಿಗೆ ಸಹಕರಿಸಿ ಶಿಕ್ಷಕರ ಹೇಳಿದಂತೆ ತಾವು ಪಾಠಗಳನ್ನು ಕಲಿತು ಈ ಶಾಲೆಯ ಹೆಸರನ್ನು ಬೆಳಗಿಸಬೇಕಾಗಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ಳುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಶಿಕ್ಷಕ ವೃಂದಕ್ಕೂ ಹಾಗೂ ಪ್ರಾಚಾರ್ಯರು, ಉಪಪ್ರಾಚಾರ್ಯರು ಹಾಗೂ ಆಡಳಿತಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಶಾಲೆ ಎಲ್ಲ ವಿದ್ಯಾರ್ಥಿಗಳು ಸಹಿತ ಇವತ್ತು ಭಾಗಿಯಾಗಿದ್ದಕ್ಕೆ ಅತ್ಯಂತ ಸಂತೋಷದಾಯಕ ಆಗಿದೆ. ಅದೇ ರೀತಿಯಾಗಿ ಇಂಥ ಕಾರ್ಯಕ್ರಮಗಳು ಜರುಗಲಿ ಅಂತ ಹೇಳಿ ನನ್ನ ಎಲ್ಲ ನಮ್ಮ BAS ತಂಡದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
It will be helpful for us in all the academic year, and we will be all the teachers below of our all teachers will promise that we will be follow that your instructions and your guidance, and we will be do that work. Thank you, sir. Thank you so much.
ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದಂತಹ ಬಸನಗೌಡ ಬಿರಾದರ್ ಸರ್, ವಲಯ ಅರಣ್ಯಾಧಿಕಾರಿಗಳು ಮುದ್ದೇಬಿಹಾಳ ಇವರು ತಮ್ಮ ಹಿತನುಡಿಗಳನ್ನು ಹೇಳಿ.
B.A.S. ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಇವತ್ತಿನ ದಿವಸ ಕೈಗೊಂಡಿರತಕ್ಕಂಥ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಾಗೂ ಅದೇ ರೀತಿಯಾಗಿ ಸ್ಕೂಲಿನ ವಿದ್ಯಾರ್ಥಿಗಳಿಗೆ ಲೀಡರ್ಶಿಪ್ ಒಂದು ಜವಾಬ್ದಾರಿಯನ್ನು ವಹಿಸಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಅಧ್ಯಕ್ಷರಾಗಿರ್ತಕ್ಕಂಥ ಶಿವನಗೌಡ ಸರ್ ಅವರೇ ಹಾಗೂ ಅದೇ ರೀತಿಯಾಗಿ ತಿಪ್ಪಾರೆಡ್ಡಿ ಸಾಹೇಬ್ರೆ ಮತ್ತು ಕಾರ್ಯದರ್ಶಿಯಾಗಿರ್ತಕ್ಕಂಥ ಬಿರಾದರ್ ಮೇಡಮ್ ಅವರು ಹಾಗೂ ಪ್ರಿನ್ಸಿಪಲ್ ನೆರೆದಿರ್ತಕ್ಕಂಥ ನನ್ನ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕರೇ, ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ನಮ್ದು 70ನೇ ಕನ್ನಡ ರಾಜ್ಯೋತ್ಸವದ ಒಂದು ಶುಭ ಸಂದರ್ಭ. ಆ ಸುಸಂದರ್ಭದಲ್ಲಿ ತಾವೆಲ್ಲರೂ ತಮ್ಮ ಶಾಲೆಯ ಏನಪ್ಪಾ ಅಂದ್ರೆ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೀರಿ. ಈ ಜವಾಬ್ದಾರಿ ಏನಪ್ಪಾ ಅಂದ್ರೆ ತಮ್ಮಲ್ಲಿ ನಿಮ್ಮ ಶಾಲೆ ಈಗ ಶಿವನಗೌಡ ಶಾಲೆ ಅಲ್ಲ, ವಿದ್ಯಾರ್ಥಿಗಳು ನಿಮ್ಮದೇ ಶಾಲೆ ಅದು, ನೀವು ಜವಾಬ್ದಾರಿ ವಹಿಸಿಕೊಂಡಿದ್ದೀರಿ. ಆ ಜವಾಬ್ದಾರಿ ಏನಪ್ಪಾ ಅಂದ್ರ ಶಾಲೆಯನ್ನು ಉನ್ನತ ಮಟ್ಟದಲ್ಲಿ ಒಯ್ಬೇಕಾದಕ್ಕಂತ ಕರ್ತವ್ಯ ನಿಮ್ದು. ಜವಾಬ್ದಾರಿ ವಹಿಸ್ಕೊಳ್ಳೋದಂದ್ರೆ ಲೀಡರ್ಶಿಪ್ ಮೇನ್ ಕ್ವಾಲಿಟೀಸ್ ಏನಪ್ಪಾ ಅಂದ್ರ ಅನ್ಟ್ರಾವೆಲ್ ಪಾತ್ ಅಲ್ಲಿ ನೀವು ನಿಮ್ ವಿಷನ್ಸ್ ಇರಬೇಕು. ಅಂದ್ರೆ ಎಲ್ಲರೂ ಮಾಡುವಂತದ್ದನ್ನು ಮಾಡಬಾರ್ದು, ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಎಲ್ಲರಿಗೆ ವಿಶೇಷವಾಗಿರ್ಬೇಕು ಮತ್ತು ಅದು ಒಂದು ಏನಪ್ಪಾ ಅಂದ್ರೆ ನಿಮ್ಮ ಹೊಸ ಒಂದು ನೈಪುಣ್ಯತೆಯಿಂದ ಕೂಡಿರ್ತಕ್ಕಂಥದ್ದಾಗಿರ್ಬೇಕು. ಅಂತ ಒಂದು ಏನಪ್ಪಾ ಅಂದ್ರ ಇದರಿಂದ ನೀವೇನಪ್ಪಾ ಅಂದ್ರೆ ಲೀಡರ್ಶಿಪ್ ಅವರು ನಿಮ್ಮ ಟೀಮ್ ಮೆಂಬರ್ಸ್ ಗಳನ್ನ ಕರ್ಕೊಂಡು ಆ ಪಾತಲ್ಲಿ ಸಾಗಬೇಕು. ಆ ಪಾತಲ್ಲಿ ಸಾಗಿದಾಗ ಮಾತ್ರ ಏನಪ್ಪಾ ಅಂದ್ರೆ ಒಂದು ಶೈಕ್ಷಣಿಕ ಪ್ರಗತಿ, ಬರೀ ಸ್ಕೂಲಲ್ಲಿ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ಸ್ ಮತ್ತೆ ನಾವು ಬೈಪಾಟ್ ಮಾಡಿ ಬರೆದು ಉತ್ತರ ಬರ್ತಕ್ಕಂಥ ಪರೀಕ್ಷೆಗಳಷ್ಟೇ ಅಲ್ಲ, ಜೀವನದ ನಮ್ಮ ಹೊರಗಿನ ಅವಿಭಾಜ್ಯ ಅಂಗ ಬರ್ತಕ್ಕಂಥ ಹೊರಗಿನ ಪ್ರಪಂಚ ಬಹಳಷ್ಟಿದೆ, ಅದನ್ನೆಲ್ಲವನ್ನೂ ಸಹಿತ ಕಲಿಸ್ತಕ್ಕಂಥದ್ದು ಈ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್. ನಾವು ಪಾಠವನ್ನು ಕಲಿತೇವೆ, ಎಲ್ಲ ಪಾಠವೇನಪ್ಪ ಟೀಚರ್ಸ್ ಹೇಳ್ತಾರೆ, ನಾವು ಕಲಿತೇವೆ. ಅದರ ಜೊತೆಗೆ ನಮ್ಮ ಹೊರಗಿನ ಜಗತ್ತಿನೇ ನಾವು ಯಾವ ವ್ಯವಹರಿಸ್ತೀವಲ್ಲ ಅದು ಬಹಳ ಮಹತ್ವದ ಪಾತ್ರ ಇದೆ. ಯಾಕಂದ್ರೆ ನಮ್ಮ ಇಡೀ ದೇಶದಲ್ಲಿರ್ತಕ್ಕಂಥ ಜನಸಂಖ್ಯೆಯಲ್ಲಿ 40ರಿಂದ 60 ಕೋಟಿ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಈ ವಿದ್ಯಾರ್ಥಿಗಳು ಮುಂದೆ ಏನಪ್ಪಾ ಅಂದ್ರೆ ನಮ್ಮ ಭವಿಷ್ಯದ ಏನಪ್ಪಾ ಅಂದ್ರೆ ಭಾವಿ ನಾಗರಿಕ ನೀವು, ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಆ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಬೇಕಪ್ಪ ಅಂದ್ರೆ ಪ್ರತಿಯೊಬ್ಬರು ಏನ್ ಹೇಳಿದಲ್ಲ, ನನ್ನಲ್ಲಿರ್ತಕ್ಕಂಥದ್ದು ಏನಿದೆ ಅನ್ನೋ ಫಸ್ಟ್ ನಾವು ನಮ್ಮಲ್ಲಿರ್ತಕ್ಕಂಥ ಗುಣಗಳನ್ನ ನಾವು ಹೊರ ಹೊಮ್ಮಕ್ಕೆ ಬರ್ತಕ್ಕಂಥದ್ದು ಒಂದು ಕ್ಲಬ್ಸ್ ಗಳನ್ನಾಗಿ ಮಾಡಿದ್ದಾರೆ. ಆ ಕ್ಲಬ್ಗಳ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟ್ಸ್ ಗಳನ್ನ ಪ್ರಚುರಿತಪಡಿಸಿ ಅದನ್ನು ಸಮಾಜಕ್ಕೆ, ನಿಮ್ಮ ಶೈಕ್ಷಣಿಕ ಪ್ರಗತಿಗೆ ಮತ್ತು ನಿಮ್ಮ ಶಾಲೆಗೆ ಏಳಿಗೆಗಾಗಿ ಬಳಸ್ಕೋಬೇಕು. ಈಗೆಲ್ಲ ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾ ಇರ್ತೇವೆ, ನಾವು ಆ ಲೀಡರ್ಸ್ ಆಗ್ಬೇಕು, ಈಗ ಮಾಡ್ಬೇಕು, ಆಗ ಮಾಡ್ಬೇಕು. ಮುಂಜಾನೆ 5 ಗಂಟೆ ಕೇಳಂದ್ರೆ ಯಾರು ಹುಡುಗರು ನೀವು ಹೇಳಂಗೇ ಇಲ್ಲ. ಯಾಕೆ ಹೇಳಂಗಿಲ್ಲ ಹೇಳಿ? ಬರೀ ವಿಷನ್ಸ್ ಇರ್ತಾವ ನಮ್ಮ, ಆ ವಿಷನ್ಸ್ ಅನ್ನು ಮಾಡ್ಬೇಕಂತಕ್ಕಂಥ ಡೇರಿಂಗ್ ಇರ್ತಕ್ಕಂಥದ್ದು ನಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ಇರಬೇಕು. ಅಂದ್ರೆ ಕರೇಜ್, ಅದನ್ನ ನಾ ಮಾಡೇ ಮಾಡ್ತೀನಿ, ಅದನ್ನ ಗೆದ್ದೇ ಗೆಲ್ತೀನಿ, ಅದನ್ನ ಮಾಡಿ ನಾನು ಸಾಧಿಸಿ ತೋರಿಸ್ತೀನಿ ಅಂತಕ್ಕಂಥ ಪ್ರತಿಯೊಂದು ಏನಪ್ಪ ಗುಣಗಳು ವಿದ್ಯಾರ್ಥಿಗಳಲ್ಲಿ ಬರಬೇಕು. ತಾವು ಇವತ್ತೆಲ್ಲ ಏನ ಇದು ಅಧಿಕಾರವನ್ನು ವಹಿಸಿಕೊಂಡಿದ್ದೀರಿ ಲೀಡರ್ಸ್ ಆಗಿ. ಎಲ್ಲರಿಗೆ ಒನ್ಸ್ ಅಗೇನ್ ಏನಪ್ಪಾ ಅಂದ್ರೆ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ, ತಮಗೆ ಅಭಿನಂದನೆಗಳು ಹೇಳ್ತೀನಿ. ಆ ತಮ್ಮ ಏನ ವಹಿಸಿರ್ತಕ್ಕಂಥ ಜವಾಬ್ದಾರಿಗಳನ್ನ, ಆ ಜವಾಬ್ದಾರಿಗಳನ್ನ ತಾವು ಅಚ್ಚುಕಟ್ಟಾಗಿ ನಿರ್ವಹಿಸಿ ಈ ಶಾಲೆಗೆ ಮತ್ತು ಇದಕ್ಕೆ ಕೀರ್ತಿ ತರ್ತೀರಿ ಅಂತ ಹೇಳಿ ನಾನು ತುಂಬಾ ಬಿಸಿಲಾಗಿದೆ, ಬಹಳಷ್ಟು ಮಾತಾಡಕ್ ಹೋಗಲ್ಲ, ವಿದ್ಯಾರ್ಥಿಗಳು ಅಷ್ಟು ತುಂಬ ಸುಸ್ತಾಗಿದ್ದಾರೆ. ನಾವಿಂದು ಹೇಳಿ ನಾನು ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮ ಎಲ್ಲರಿಗೂ ಸಹಿತ ವಂದನೆಗಳು ಅರ್ಪಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.